ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ನನಗೆ ಹೊಲಿಗೆ ಗೊತ್ತಿದೆ, ಮಿಷಿನ್ ಮೇಲೆ ಕೂತ್ಕೊಳ್ಳೋಕ್ಕೆ ತುಂಬ ಬೇಜಾರು ಅನ್ನೋರು ಈ ವಿಡಿಯೋನ ನೋಡಿ. ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಅಂದರೆ ಮಿಷಿನ್ ಮೇಲೆ ಕೂತ್ಕೊಳ್ಳೋಕ್ಕೆ ತುಂಬ ಬೇಜಾರಾಗ್ತಾ ಇದೆ ಅನ್ನೋರು ಯಾವಾಗಲೂ ಕೂಡ ಮೊದಲು ಮಾಡೋವಂಥ ಕೆಲಸ ಮೊದಲಾಗಿ ನೀಟಾಗಿ ಇಟ್ಕೋಬೇಕು ಮಿಷಿನ್ನ. ಯಾವಾಗಲೂ ಕೂಡ ನೀಟಾಗಿ ನಿಮಗೆ ಮಿಷಿನು ಇಟ್ಕೊಂಡ್ರೆ ನಿಮಗೆ ಕೂಡ ಮನಸ್ಸಾಗುತ್ತೆ ಕೂತ್ಕೋಬೇಕು ಅಂತ. ಹಾಗೆ ನಾವು ಏನು ಮಾಡಬೇಕು ಮೊದಲು ಅಂದರೆ, ಹೊಲ್ದಿರೋಂಥ ಬಟ್ಟೆಗಳನ್ನ ನೀಟಾಗಿ ಮಡಿಸಿ ಸಪ್ರೇಟ್ ಇಡಬೇಕು. ಹೊಲಿಬೇಕಾದದನ್ನು ಒಂದು ಕಡೆ ಇಟ್ಕೋಬೇಕು. ನಾನು ನೋಡಿ ಇಟ್ಟಿದ್ದೀನಿ, ಇಲ್ಲಿ ತೋರಿಸ್ತಾರೆ ರ್ಯಾಕರಲ್ಲಿ ಇಟ್ಟಿರೋವೆಲ್ಲ ಹೊಲಿಬೇಕಾಗಿರೋಂಥ ಬಟ್ಟೆಗಳೆಲ್ಲನೂ ಒಂದು ಸೈಡ್ ಇಟ್ಟಿದ್ದೀನಿ. ಮತ್ತು ಹೊಲ್ದಿರೋವೆಲ್ಲನೂ ಕೂಡ ನಾನು ಕವರ್ಗೆ ಹಾಕಿ ಸೋಫಾ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ಮುಖ್ಯವಾಗಿ ಅಂತಂದರೆ ನಾವು ದಾರಗಳು ಎಲ್ಲೆಲ್ಲೋ ಇಡ್ತಾ ಇರ್ತೀವಿ, ಆ ಥರ ಎಲ್ಲೆಲ್ಲ ಇಡೋಕ್ಕೋಗ್ಬಾರ್ದು. ನೀಟಾಗಿ ಅವನು ಕೂಡ ಒಂದು ಡಬ್ಬದಲ್ಲಿ ಪೋಣಿಸ್ಕೊಳ್ಳಿ. ಮತ್ತು ಲೇಸು ಕೂಡ ಒಂದು ಡಬ್ಬದಲ್ಲಿ ಹಾಕಿಡಿ. ಪ್ರತಿಯೊಂದು ಸೂಜಿ ಆಗಿರ್ಬೋದು, ದಾರ ಆಗಿರ್ಬೋದು, ಪ್ರತಿಯೊಂದು ಎಲ್ಲನೂ ಕೂಡ ಡಬ್ಬ ಡಬ್ಬದಲ್ಲಿ ಹಾಕಿಡಿ. ಆ ಎಲ್ಲೆಲ್ಲಿ ಎಲ್ಲೆಲ್ಲಿ ಸಿಕ್ಕುತ್ತೆ ಅಲ್ಲೆಲ್ಲ ಬಿಸಾಡಿದ್ರೆ ನಿಮಗೆ ಅಯ್ಯೋ ಹೋಗಪ್ಪ ಯಾವಳ ಕೈಲಾಗುತ್ತೆ ಅನಿಸುತ್ತೆ. ಮತ್ತು ಮಿಷಿನ್ ಮೇಲೆಲ್ಲ ಬಟ್ಟೆಗಳು ಹಾಕೋದು, ಟವಲ್ ಆಗಿರ್ಬೋದು, ಈ ಥರದ ಯಾವ ಸೀರೆಗಳಾಗಿರ್ಬೋದು, ಅವೆಲ್ಲನೂ ಹಾಕೋದು ಮಿಷಿನ್ ಮೇಲೆಲ್ಲ ಹಾಕ್ತಾಯಿದ್ರೆ ನಿಮಗೆ ಕೂತ್ಕೊಳ್ಳೋಕ್ಕೆ ಮಿಷಿನ್ ಮೇಲೆ ಕೂತ್ಕೊಳ್ಳೋಕ್ಕೆ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಇದೆಲ್ಲ ಎತ್ತಿಡಬೇಕು, ಹೋಗೋ ಯಾರು ಎತ್ತಿಡೋದು, ಹೊಲಿದಿದ್ರಾಗುತ್ತೆ ಅನ್ನೋ ಮನಸ್ಸಲ್ಲಿ ಮನಸ್ಸಲ್ಲಿ ನಿಮಗೆ ಆ ಥರ ಅನಿಸುತ್ತೆ. ಅದರಿಂದ ಏನು ಮಾಡಬೇಕು ಅಂದರೆ, ನೀವು ಈ ಥರ ಮಿಷಿನ್ ಮೇಲೆಲ್ಲ ಎಲ್ಲನೂ ಚೆಲ್ಕೊಳ್ಳೋದು, ಎಲ್ಲನೂ ಇಡೋದು, ಮತ್ತು ಏನಾದ್ರು ನೀರಿನ ಲೋಟ ಇಡೋದು, ಕಾಫಿ ಲೋಟ ಇಡೋದು, ಇದೆಲ್ಲನೂ ಇಡ್ದಂತೆಯೇ ನೀಟಾಗಿ ಅಲ್ಲಲ್ಲಿ ಎಲ್ಲನೂ ಎತ್ತಿಟ್ಬಿಟ್ರೆ, ಎಲ್ಲೇ ಯಾವುದ್ಯಾವುದು ಯಾವ್ಯಾವ ಪ್ಲೇಸಲ್ಲಿ ಇಡಬೇಕು ಎಲ್ಲ ಇಟ್ಟರೆ ನಿಮಗೆ ಮಿಷಿನ್ ಮೇಲೆ ಕೂತ್ಕೊಂಡು ಹೊಲಿಬೇಕು ಅನ್ನೋದು ನಿಮಗೆ ಅನಿಸುತ್ತೆ ಮನಸ್ಸಿಗೆ ಹೊಲಿಬೇಕು ಅಂತ. ಇನ್ನೊಂದು ವಿಷಯ ಏನಂತಂದರೆ, ನಾವು ಬಟ್ಟೆಗಳ್ನ ಯಾವಾಗ್ಲೂ ಅವತ್ತೇ ಕಟ್ ಮಾಡಿಕೊಂಡು ಅವತ್ತೇ ಹೊಲಿಬೇಕು ಅಂದರೆ ತುಂಬ ಬೇಜಾರಾಗುತ್ತೆ. ನನಗೂ ಕೂಡ ಅನಿಸಿದೆ, ನನಗೆ ಅಯ್ಯೋ ಬ್ಲೌಸ್ಗಳು ಕಟ್ ಮಾಡ್ಕೋಬೇಕು, ಕಟ್ ಮಾಡೋದೇ ಆಗುತ್ತೆ, ಹೆಂಗಪ್ಪ ಹೊಲಿಯೋದು ಅನಿಸುತ್ತೆ. ಅದಕ್ಕೆ ನಾನು ಒಂದು ಟಿಪ್ಸ್ ಹೇಳ್ತೀನಿ ಅಂತಂದರೆ, ನೀವು ನೈಟ್ ಟೈಮ್ ಫ್ರೀ ಆಗಿರ್ತೀರ ಅಲ್ವಾ, ನೈಟ್ ಟೈಮ್ ಫ್ರೀ ಆಗಿದ್ದಾಗ ನೀವು ಕಟ್ ಮಾಡ್ಕೊಳ್ಳಿ. ಊಟ ಗೀಟ ಎಲ್ಲ ಮುಗಿದ್ಮೇಲೆ ಒಂದು ಹಾಫ್ ಆನ್ ಅವರ್ ಮಲ್ಕೊಳ್ಳೋದು ಲೇಟಾದರೂ ಪರವಾಗಿಲ್ಲ, ನೈಟ್ ಟೈಮ್ ನಿಮ್ಗೆ ಯಾವ್ಯಾವ ಬ್ಲೌಸ್ ಅರ್ಜೆಂಟ್ ಕೊಡಬೇಕು ಅಂತ ಅನಿಸುತ್ತೆ ಅವೆಲ್ಲನೂ ಕಟ್ ಮಾಡ್ಕೊಳ್ಳಿ. ಅರ್ಜೆಂಟ್ ಇರೋ ಬ್ಲೌಸ್ಗಳೆಲ್ಲನೂ ಕಟ್ ಮಾಡಿಕೊಂಡು ನೀವು ಬೆಳಿಗ್ಗೆ ಎದ್ದು ಬ್ಲೌಸ್ನ ಅದನ್ನು ನೀವು ಮಿಷಿನ್ ಮೇಲೆ ಇಡಿ, ನಿಮಗೆ ಕಾಣಾಗೆ. ನೀವು ಕೆಲಸ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ತಿರುಗಾಡ್ತಾಯಿದ್ರೆ ಆ ಬ್ಲೌಸ್ ನಿಮಗೆ ಕಾಣ್ತಾ ಇರಬೇಕು. ಹೌದು, ನಾನು ಈ ಬ್ಲೌಸ್ ಕೊಡಬೇಕು, ನಾಳೆ ಬ್ಲೌಸ್ ಹೊಲಿಬೇಕು, ಈ ಬ್ಲೌಸ್ ಕೊಡಬೇಕು, ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ, ಕೊಡಬೇಕು ಅವ್ರಿಗೆ, ಈ ಬ್ಲೌಸ್ ಹೊಲಿಬೇಕು ಅನ್ನೋ ಫೀಲು ನಿಮ್ಮಲ್ಲಿ ಬರುತ್ತೆ. ಆವಾಗ ನಿಮಗೆ ನಾನು ಮಿಷಿನ್ ಮೇಲೆ ಕುತ್ಕೋಬೇಕು ಅಂತ ಅನಿಸುತ್ತೆ. ಆವಾಗ ನಿಮಗೆ ಬೇಜಾರಾಗಲ್ಲ, ಯಾಕಂದರೆ ಈಸ್ಕೊಬಿಟ್ಟಿರ್ತೀರಲ್ವ ಬ್ಲೌಸು, ಹೊಲ್ದು ಕೊಡಲೇಬೇಕು ಅಲ್ವಾ. ಅದಕ್ಕೋಸ್ಕರ ನೀವು ಕಟ್ ಮಾಡಿ, ನೈಟ್ ಕಟ್ ಮಾಡಿ ನೀಟಾಗಿ ಮಿಷಿನೆಲ್ಲ ಒರೆಸಿ ಆ ಮಿಷಿನ್ ಮೇಲೆ ಕಾಣಂಗೆ ಇಟ್ಕೊಬಿಟ್ರೆ ನೀವು ಮಿಷಿನ್ ಮೇಲೆ ಬ್ಲೌಸ್ನ ಯಾವ ಬ್ಲೌಸ್ ಹೊಲಿಬೇಕು ಅದನ್ನು. ಅಯ್ಯೋ, ಅವಾಗ ನಿಮ್ಗೆ ನೆನಪಾಗುತ್ತೆ, ಅಯ್ಯೋ ಈ ಬ್ಲೌಸ್ ಕೊಡಬೇಕು, ನಾನು ಮಿಷಿನ್ ಮೇಲೆ ಕೂತ್ಕೋಬೇಕು ಅಂತ ನಿಮಗೆ ಫೀಲ್ ಬಂದ್ಬಿಡುತ್ತೆ ಅದೇನೆ. ಏಕೆಂದರೆ ಟೈಲರಿಂಗ್ಗಳಿಗೆ ಆಲ್ಮೋಸ್ಟ್ ಈ ಥರ ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ. ನಾನು ಕೂಡ ಅದೇ ಥರ ಟ್ರಿಕ್ ಯೂಸ್ ಮಾಡ್ತೀನಿ. <clears throat> Night time ಎಲ್ಲನೂ ಕಟ್ ಮಾಡಿ ಇಟ್ಕೊಂಡು ಬೆಳಗ್ಗೆ ಟೈಮ್ ಬಂದು ಅದನ್ನು ನಾನು ಕಾಣಂಗೆ ಇಟ್ಕೋತೀನಿ. ಓ, ಇದನ್ನು ಸ್ಟಿಚ್ ಮಾಡಬೇಕು ಅಂತ ಅಂದ್ಬಿಟ್ಟು ಮನೆಯೆಲ್ಲನೂ ಬೇಗ ಮನೆಯೆಲ್ಲ ಕೆಲಸನೂ ಮುಗಿಸಿ ನೀಟಾಗಿ ಎತ್ತಿಟ್ಟು ಎಲ್ಲನೂ ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ ಕುತ್ಕೋತೀನಿ. ಈ ರೀತಿ ನಿಮಗೆ ಮನಸ್ಸಾಗುತ್ತೆ. ನೀವು ನೀವು ಯಾವ ಬ್ಲೌಸ್ನ ಹೊಲಿಬೇಕು ಅನ್ಕೋತೀರೋ ಅದನ್ನು ಕಟ್ ಮಾಡಿ ಮಿಷಿನ್ ಮೇಲೆ ಇಟ್ಕೊಬಿಡಿ. ಆವಾಗ ನಿಮಗೆ ಮನಸ್ಸಾಗುತ್ತೆ ಹೊಲಿಯೋಕ್ಕೆ. ಆನಂತರ ಏನು ಮಾಡಿ, ಮತ್ತು ಸೀರೆಗಳಿಗೆ ನೀವು ಪಾಲ್ಸ್ ಹಾಕಿ ಪಾಲ್ಸ್ ಹಾಕಿ ಎಲ್ಲೇನೋ ಅಲ್ಲಲ್ಲೇ ಹರಡ್ಕೊಬಿಡ್ತೀರ. ಆವಾಗ ಏನು ಮಾಡಬೇಕು, ಅಯ್ಯೋ ಎಲ್ಲ ಬಿದ್ದಿಯಪ್ಪ, ಎಲ್ಲ ಮಡ್ಸೋಕ್ಕಾಗಲ್ಲ ಅಂತ ಅನ್ಕೋತೀರ. ಅದ್ರ ಬದಲು ನೀವೇನು ಮಾಡಿ, ಸೀರೆ ಪಾಲ್ಸ್ ಹಾಕಿ ಅಲ್ಲೇ ಮಡಿಸಿ ಅಲ್ಲೇ ಕವರ್ಗೆ ಹಾಕಿ ಇಟ್ಬಿಡಿ. ಆವಾಗ ನೀಟಾಗಿ ಒಂದು ಕಡೆ ಸೈಡ್ ಅದಿರುತ್ತೆ, ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಆಗೋಲ್ಲ. ಅದು ಒಂದು ಸೈಡ್ ಇರುತ್ತೆ ಅಲ್ವಾ, ಅಯ್ಯೋ ಮತ್ತೆ ಮಡಿಸ್ಬೇಕು ಅನ್ನೋ ಪ್ರಾಬ್ಲಮ್ ಇರಲ್ಲ. ಒಂದೇ ಸಲ ಮಡಿಸಿ ಪಾಲ್ಸ್ ಹಾಕಿದ ತಕ್ಷಣ ಎತ್ತಿಟ್ಬಿಡಿ. ಮತ್ತು ಬಟ್ಟೆ ಕಟ್ ಮಾಡಿದ ತಕ್ಷಣ ಪೀಸ್ ಎಲ್ಲನೂ ಗೋರಿ ಇಟ್ಬಿಡಿ. ಹಾಗೆ ನೀವು ಮಿಷಿನ ನೀವು ಬಟ್ಟೆ ಎಲ್ಲ ಹೊಲ್ದಾದ್ಮೇಲೆ ನೀಟಾಗಿ ಎಲ್ಲನೂ ಒರೆಸಿ, ನೀಟಾಗಿ ಯಾವ್ಯಾವ ವಸ್ತು ಎಲ್ಲೆಲ್ಲಿರಬೇಕು, ಮಾರ್ಕರ್ ಆಗಿರ್ಬೋದು, ಸಿಸರ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಎಲ್ಲೆಲ್ಲಿರಬೇಕು ಅಲ್ಲಲ್ಲಿ ಇಟ್ಬಿಡಿ. ಹಂಗಾದ್ರೆ ನಿಮಗೆ ಓ ನಾನು ಬ್ಲೌಸ್ ಹೊಲಿಬೇಕು, ಇದೆಲ್ಲನೂ ಎತ್ತಿಡಬೇಕು ಅನ್ನೋ ಮನಸ್ಥಿತಿರಲ್ಲ, ಆಲ್ರೆಡಿ ಎತ್ತಿಟ್ಟಿರ್ತೀರಲ್ಲ, ಅದರಿಂದ ಓ ಈ ಬ್ಲೌಸ್ ಇದೆ ನಾನು ಹೊಲಿಬೇಕು ಅಂದ್ಬಿಟ್ಟು ನೀವು ಕುತ್ಕೊಂಡ ತಕ್ಷಣ ನೀವು ಬ್ಲೌಸ್ನ ದಾರ ಮ್ಯಾಚಿಂಗ್ ದಾರ ಹಾಕ್ಕೊಂಡು ಯಾವ ಬ್ಲೌಸ್ಗೆ ಯಾವ ದಾರ ಹಾಕೋಬೇಕು ಅದನ್ನು ದಾರ ಹಾಕ್ಕೊಂಡು ನೀವು ಇದು ಮಾಡ್ಕೋಬೋದು. ಹಾಗೆ ಕೆಲವ್ರಿಗೆ ಇರಿಟೇಟ್ ಅಂದರೆ ಮಿಷಿನು ಸೌಂಡ್ ಬರ್ತಾ ಇರುತ್ತೆ, ತುಂಬ ಸೌಂಡ್ ಬರ್ತಾ ಇರುತ್ತೆ. ಸೌಂಡ್ ಬರ್ತಾ ಇರ್ಬೇಕಾದ್ರೆ ನೀವು ಮಿಷಿನ್ನು ಮೇಲೆ ಕೂತ್ಕೊಳ್ಳೋಕ್ಕೆ ಬೇಜಾರಾಗ್ತಾ ಇರುತ್ತೆ, ಅಯ್ಯೋ ತಲೆನೋವಪ್ಪ ಅಂದ್ಬಿಟ್ಟು ಒಂದು ತಲೆನೋವು ಬರುತ್ತೆ ಸೌಂಡ್ಗೆ ಅಂತ ನಿಮಗೆ ಬೇಜಾರಾಗ್ತಾ ಇರುತ್ತೆ. ಅಂಥವ್ರು ಏನು ಮಾಡಿ ಅಂದರೆ, ಸೊ ಮಿಷಿನ ಒಂದು ಸಲ ತೊಗೊಂಡೋಗಿ 150 ರೂಪಾಯಿ ಜನರಲ್ ಸರ್ವಿಸ್ ತೊಗೋತಾರೆ. ಜನರಲ್ ಸರ್ವಿಸ್ ಮಾಡಿಸಿ 150 ರೂಪಾಯಿ ಕೊಟ್ಟು. ಆದರೆ ನೀವು ಡೈಲಿ ಬಟ್ಟೆ ಹೊಲಿತಾ ಇರ್ತೀರಲ್ವ, ಡೈಲಿ ಬಟ್ಟೆ ಹೊಲ್ದಾದ್ಮೇಲೆ ನೈಟು ನೀವು ಈ ಮಿಷಿನ್ ಕ್ಲೀನ್ ಮಾಡ್ತಿರಲ್ಲ, ಆವಾಗ ಆಯಲ್ ಹಾಕಿ ಸ್ವಲ್ಪ ಎಲ್ಲೆಲ್ಲಿ ಆಯಲ್ ಹಾಕಬೇಕು, ಆಯಲ್ ಪಾಯಿಂಟನ್ನು ತೋರಿಸಿರ್ತಾರೆ ಮಿಷಿನಲ್ಲೇ, ಗೊತ್ತಿರುತ್ತೆ ನಿಮಗೇನೆ. ಅಲ್ಲೆಲ್ಲ ಆಯಲ್ ಹಾಕಿ ಸ್ವಲ್ಪ ವೀಲ್ ಸೌಂಡು ಬರುತ್ತೆ, ವೀಲ್ಗೂ ಕೂಡ ಆಯಲ್ ಹಾಕಿ ನೀವು ಇಟ್ಬಿಡಿ. ನೀವು ಬೆಳಗ್ಗೆ ಎದ್ದು ನೀಟಾಗಿ ಅದನ್ನು ಆಯಲೆಲ್ಲ ಇರುತ್ತೆ ಅಲ್ವ, ಬೆಳಗ್ಗೆ ಎಲ್ಲ ಆಯಲೆಲ್ಲ ಕುಡ್ದಿರುತ್ತೆ, ಅಷ್ಟೊಂದು ಸೌಂಡ್ ಬರಲ್ಲ. ನೀಟಾಗಿ ನೀವು ಏನು ಮಾಡಿ, ಒಂದು ಹತ್ತಿ ಬಟ್ಟೆ ತೊಗೊಂಡು ನೀಟಾಗಿ ಕಾಟನ್ ಬಟ್ಟೆ ಆದರೂ ಹತ್ತಿ ಬಟ್ಟೆ ಆದರೂ ಓಕೆ, ಅದರಲ್ಲಿ ನೀಟಾಗಿ ಎಲ್ಲನೂ ನೀಟಾಗಿ ಒರೆಸಿ ಮತ್ತು ನೀವು ಬ್ಲೌಸ್ನ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಇವಾಗ ಯಾವಾಗಲೂ ನೀವೇನು ಮಾಡ್ಕೊಬೇಕಂದ್ರೆ ನೈಟ್ ಟೈಮ್ ಮಾತ್ರ ನೀವು ಬ್ಲೌಸ್ನ ಕಟ್ಟಿಂಗ್ ಮಾಡಿಕೊಂಡು ಡೇ ಟೈಮು ನೀವು ಬ್ಲೌಸ್ನ ಸ್ಟಿಚ್ ಮಾಡಬೇಕಾಗುತ್ತೆ. ಈ ಥರ ಸ್ಟಿಚ್ ಮಾಡಿದಾಗ ಏನಾಗುತ್ತೆ ನಿಮಗೆ ಸಮಯ ಟೈಮು ಬೇಗ ಆಗುತ್ತೆ. ಯಾಕಂದರೆ ಅವತ್ತೇ ನಾವು ಒಂದೇ ದಿನ ಕಟ್ ಮಾಡಿಕೊಂಡು ಒಂದೇ ದಿನ ಬ್ಲೌಸ್ ಕೊಡಬೇಕು, ಬ್ಲೌಸ್ ಐರನ್ ಮಾಡಿ ಮತ್ತು ಸೀರೆ ಐರನ್ ಮಾಡಿ ಅವ್ರಿಗೆ ಕೊಡೋಕ್ಕಲ್ಲ. ಯಾಕಂದರೆ ದೊಡ್ಡ ಸೀರೆ ಆದರೆ ಕೆಲವರು ಐರನ್ ಮಾಡಿ ಕೊಡ್ತಾರೆ ಅಂಗಡಿಗಳಲ್ಲಿ. ಅದಕ್ಕೆ ನೀವು ಅಯ್ಯೋ ಐರನ್ ಮಾಡಬೇಕು ಅಂತ ಎಲ್ಲ ಮಾಡ್ಕೊಬೇಡಿ. ನೈಟೇ ಬ್ಲೌಸ್ ಪೀಸ್ ಕಟ್ ಮಾಡಿಕೊಂಡು ನೈಟೇ ಸೀರೆ ಬೇಕಾದರೆ ಆದರೆ ಪಾಲ್ಸ್ ಹಾಕಿ ಹಂಚು ಹೊಲ್ದು ಜಿಗ್ಜಾಗ್ ಮಾಡಿ ಅದಕ್ಕೆ ನೀವು ಐರನ್ ಮಾಡಿ ಸೀರೆನೇ ಇಟ್ಬಿಡಿ. ಆನಂತರ ಬಂದುಬಿಟ್ಟು ನೀವು ಬಂದು ಬೆಳಿಗ್ಗೆ ಎದ್ದು ಬ್ಲೌಸ್ ಪೀಸ ಇಟ್ಕೊಂಡಿರಿ ಟೇಬಲ್ ಮೇಲೆ, ಅದನ್ನು ನೋಡಿದಾಗೆ ನಿಮಗೆ ಹೊಲಿಯೋಕ್ಕೆ ಕೂತ್ಕೊಳ್ಳೋಕ್ಕೆ ಇದು ಮನಸ್ಸಾಗುತ್ತೆ. ಈಗ ಎಲ್ಲಿ ನೀಟ್ನೆಸ್ ಇರುತ್ತೆ ಅಲ್ಲಿ ನಮಗೆ ಕೆಲಸ ಮಾಡಬೇಕು ಅನ್ನೋ ಮನಸ್ಸು ಜಾಸ್ತಿ ಆಗ್ತಾ ಇರುತ್ತೆ. ತುಂಬ ಗಲೀಜಾಗಿದೆ, ಈಗ ಮನೆಯೇ ತುಂಬ ಗಲೀಜಾಗಿದೆ, ನಮಗೆ ಅದ್ರ ಮೇಲೆ ಮನೇನ ಕ್ಲೀನ್ ಮಾಡಬೇಕಲ್ಲ, ಹೋಗು ಯಾರು ಮಾಡೋದು ಅಂತ ಹಾಗೆ ಮಲ್ಕೊಬಿಡ್ತೀವಿ. ಅದೇ ನೀಟಾಗಿದ್ದರೆ, ಓ ಇನ್ನು ನೀಟಾಗಿದೆ, ಇನ್ನೂ ಸ್ವಲ್ಪ ನೀಟಾಗಿ ಇಟ್ಕೋಬೇಕು ಅನ್ನೋ ಮನಸ್ಸಿನ ಭಾವನೆ ನಮಗೂ ಬರುತ್ತೆ. ಅದೇ ರೀತಿ ಕೂಡ ಮಿಷಿನ್ನ ಯಾವಾಗಲೂ ಕೂಡ ನೀವು ಫಸ್ಟ್ ಮಿಷಿನ್ನ ಯಾವಾಗಲೂ ಕೂಡ ನೀಟಾಗಿ ಇಟ್ಕೊಂಡ್ರೆ ನಿಮಗೆ ನಾನು ಬಟ್ಟೆ ಹೊಲಿಬೇಕು, ಹೋಗಿ ಬಟ್ಟೆ ಹೊಲಿಬೇಕು ಅನ್ನೋ ಮನಸ್ಸು ಆಗ್ತಾ ಇರುತ್ತೆ. ಹಾಗೆ ನೀವು ಯಾವ ಬ್ಲೌಸ್ ಹೊಲಿಬೇಕು ಅದನ್ನು ನೀವು ಮೇಲೆ ನಿಮ್ಮ ಕಣ್ಣೆದುರು ಕಾಣಂಗೆ ಇಟ್ಕೊಬಿಟ್ರೆ ನಿಮಗೆ ಈ ಬ್ಲೌಸ್ ಹೊಲಿಬೇಕು ಅಂತ ನೀವೇ ಆಟೋಮೆಟಿಕ್ಕಾಗಿ ಒಂದ್ಸಲಿ ಮಿಷಿನ್ ಮೇಲೆ ಕೂತ್ಕೊಬಿಟ್ರೆ ಆಟೋಮೆಟಿಕ್ಕಾಗಿ 2-3 ಕಟ್ ಮಾಡಿ ಇಟ್ಕೊಂಡಿದ್ರೆ ಆಟೋಮೆಟಿಕ್ಕಾಗಿ ಒಂದಾದ್ಮೇಲೆ ಒಂದಾದ್ಮೇಲೆ ಇದು ಕೂತ್ಕೊ ಹೊಲಿಸ್ಕೋಬೋದು. ಯಾರಾದರೂ ಸ್ವಲ್ಪ ಬೇಜಾರಾಯಿತು ಅಂತಂದರೆ ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊಳ್ಳಿ. ಹಾಫ್ ಆನ್ ಅವರ್ ಟೈಮ್ ತೊಗೊಂಡು ಮತ್ತೆ ಕೂತ್ಕೊಂಡು ಹೊಲೀರಿ. ಅಲ್ಲಿ ತನಕ ಹಾಫ್ ಆನ್ ಅವರಲ್ಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಪೀಸೆಲ್ಲ ಎತ್ತಿಟ್ಟಿರಿ. ಯಾರಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.